ಈ ಹೊಲ ಸಂಗನ ಬಸಪ್ಪ ಸಂಗಪ್ಪ ಡಂಬ ನಮ್ಮ ನಮ್ಮದು ರೀ ಸರ. ದೇವ್ರಗಡ್ಡಿ ಊರು, ಹುಣಸಗಿ ತಾಲೂಕು ಏನು ರೀ, ಯಾದಗಿರಿ ಜಿಲ್ಲಾದವ್ರು ನಾವು. ಬಟ್ ಇದನ್ನು ಐದು ವರ್ಷದನ ಆಯ್ತು ಈಗ ನಾವು ಕಬ್ಬು ಮಾಡಕತ್ತಿ. ಈಗ ಈ ಅಂದ್ರೆ ನಾಲ್ಕು ವರ್ಷ ಸ ಇಂಥ ಯಾವುದು ಬಜಾರ್ದಾಗ ಕೊಟ್ಟಂಥ ಗೊಬ್ರದ ಅಂಗಡಿಯಾಗಲಿ ಎಲ್ಲೋ ಗೊಬ್ಬರ ತಂದು ಹಾಕಿ ಯೂರಿಯಾ ಡಿ ಎ ಪಿ ಇಪ್ಪತ್ತು ಇಪ್ಪತ್ತು ಏನೇನು ತಂದು ಹಾಕಿದ್ವಿ, ಬೆಳೆದ್ವಿ, ತಕ್ಕ ಪುರ್ತಕ ಬೆಳ್ದದ. ಇತ್ತಿತ್ತಲಾಗಿ ಯರಗಲ್ ಫ್ಯಾಕ್ಟ್ರಿಯವ್ರು ಏನು ಮಾಡಿದರು, ಈಗ ಮಣ್ಣು ಪರೀಕ್ಷೆ ಮಾಡಿ ನಮಗೆ ಗೊಬ್ಬರ ಕೊಟ್ಟರು. ಆ ಗೊಬ್ಬರ ಹಾಕಿಂದ ಚಂದ ಬಂದದ. ಇದು ಎಂಟು ಸಾವಿರದ ಐದು ರೀ.
ಇಲ್ಲಿ ನಾವು ಎ ಬಿ ಬಯೋಕ್ರಾಪ್ ಸಂಸ್ಥೆಯಿಂದ ಪ್ಲಾಟ್ ವಿಸಿಟ್ಗೆ ಅಂತ ಬಂದಿದ್ವಿ ಇಲ್ಲಿ ಕಬ್ಬು ನೋಡೋಕ್ಕೆ. ಸಂಗನ್ ಬಸಪ್ಪ ಡಂಬಾಳ್ ಅವರು ಪ್ಲಾಟಿಗೆ ಬಂದ್ವಿ. ಇದು ಐದು ಎಕರೆ ಕ್ಷೇತ್ರ, ಇದು ಕಬ್ಬಿನ ಕ್ಷೇತ್ರ ನೋಡ್ಬೋದು. ಇದು ತಳಿ ಬಂದ್ಬಿಟ್ಟು ಎಂಟು ಸಾವಿರದ ಐದು. ಇದು ಎಂಟು ಸಾವಿರದ ಐದು ಹಚ್ಕಬ್ಬು. ಈ ಹಚ್ಕಬ್ಬಿಗೆ ಅವರು ಬಂದು ಮುಂಚೆ ಸರ್ಕಾರಿ ಗೊಬ್ಬರ ಎಲ್ಲ ಹಾಕ್ತಿದ್ರು. ಬಂದು ಅವರಿಗೆ ಒಂದ್ಸತಿ ಮಣ್ಣಿನ ಪರೀಕ್ಷೆ ಮಾಡಿ, ನಮ್ಮದು ಹೊಸ ಸಂಸ್ಥೆ ಓಪನ್ ಆಗಿದೆ ಎ ಬಿ ಬಯೋಕ್ರಾಪ್ ಅಂತ, ಅದರಲ್ಲಿ ಮಣ್ಣಿನ ಪರೀಕ್ಷೆ ಮತ್ತು ನೀರಿನ ಪರೀಕ್ಷೆ ಮಾಡ್ತೀವಿ. ನೀವು ಒಂದ್ಸತಿ ಪರೀಕ್ಷೆ ಮಾಡಿಸ್ಕೊಂಡು ನಿಮ್ಗೆ ಏನು ಅವಶ್ಯಕವಾಗಿರೋ ಗೊಬ್ಬರದ ಏನಿದೆಯಲ್ಲ ಅದ್ರ ಪ್ರಕಾರ ರೆಕಮೆಂಡ್ ಮಾಡೋಣ, ಒಂದ್ಸತಿ ನೀವು ಹಾಕಿ ನೋಡಿ ಅಂತ ಹೇಳಿ ನಾವು ಕಾನ್ಫಿಡೆಂಟಾಗಿ ಹೇಳಿದಾಗ ಅವರು ಮಣ್ಣಿನ ಪರೀಕ್ಷೆ ಮಾಡಿಸಿದ್ವಿ. ನಾವು ಬಂದು ಮಣ್ಣು ಡ್ರಾ ಮಾಡಿಕೊಂಡು ಅವ್ರಿಗೆ ಮಣ್ಣಿನ ಪರೀಕ್ಷೆ ಮಾಡಿ ಅವ್ರಿಗೆ ಅವಶ್ಯಕವಿರುವ ಗೊಬ್ಬರಗಳನ್ನು ಸಾವಯವ ಗೊಬ್ಬರ ಕೊಟ್ಟು ಅಮೃತ್ ಕಂಪನಿ ಗೊಬ್ಬರ ಕೊಟ್ಟು ರೆಕಮೆಂಡ್ ಮಾಡಿದ್ದಕ್ಕೆ ಅವ್ರು ಇವತ್ತು ಚೆನ್ನಾಗಿ ಇಳುವರಿ ತೆಗೆದಿದ್ದಾರೆ. ಅದಕ್ಕೆ ನಾವು ರೆಗ್ಯುಲರ್ ಪ್ಲಾಟ್ ವಿಸಿಟಿಗೆ ಬಂದಾಗ ಅವ್ರದ್ದೊಂದು ಪ್ಲಾಟ್ ನೋಡಿ ಇದನ್ನು ಎಲ್ಲ ರೈತರಿಗೆ ತಿಳಿಸ್ಕೊಡೋಣ ಅಂತೇಳಿ ಹೇಳಿ ನಾವು ಬಂದಿದ್ದೀವಿ. ಇದಕ್ಕೆ ಅವರು ಏನು ಮಣ್ಣಿನ ಪರೀಕ್ಷೆ ಆದಮೇಲೆ ನಮ್ಮ ಪ್ರಿಸ್ಕ್ರಿಪ್ಷನ್ ಪ್ರಕಾರ ಎಕರೆಗೆ ಒಂದು ಐವತ್ತು ಕೆ ಜಿ ಫಾಸ್ಮ್ಯಾಕ್ಸು, ಅಂದರೆ ಆರ್ಗ್ಯಾನಿಕ್ ಡಿ ಎ ಪಿ ಅಂತ ಕರಿತೀವಿ ಅದನ್ನು, ಅದನ್ನು ಒಂದು ಬ್ಯಾಗು, ಜೊತೆಗೆ ಪೊಟ್ಯಾಶ್ ಯಾವುದು P D M potash Biocare Rich ಅಂತ ಪ್ರಾಡಕ್ಟ್ ಇದೆ, ಅದನ್ನು ಒಂದು bag, alpha mag magnesium sulphate ಅದನ್ನು ಒಂದು ಬ್ಯಾಗು, ಜೊತೆಗೆ ಏನು zinc Amogh E D T A zinc ಹತ್ತು ಕೆ ಜಿ ಜಿಂಕ್ ರೆಕಮೆಂಡ್ ಮಾಡಿದ್ದೀವಿ. ಅದನ್ನು ಆ್ಯಸ್ ಅ ಫಸ್ಟ್ ಡೋಸ್ ಅಂತ ಹಾಕ್ಸಿದ್ವಿ. ಅದ್ರ ಜೊತೆಗೆ ಒಂದು ಪ್ಯಾಕೆಟ್ ಆಫ್ ಯೂರಿಯಾ, then ಒಂದು booster seaweed extra growth promoter ಅಂತ ಹೇಳಿ ಒಂದು ಆಧಾರ್ ಬಕೆಟ್ ಇವರಿಗೆ ಆ್ಯಸ್ ಅ ಫಸ್ಟ್ ಡೋಸ್ ಅಂತ ಕೊಟ್ಟಿದ್ವಿ. ಆ ಫಸ್ಟ್ ಡೋಸ್ ಕೊಟ್ಟು ಅದಾದಮೇಲೆ ಒಂದು ಅರವತ್ತು ದಿವಸ ಆದಮೇಲೆ ನಾವು ಒಂದು ಅರವತ್ತರಿಂದ ತೊಂಬತ್ತು ದಿವಸದ ಆಗ ಆವಾಗ ಎರಡನೇ ಡೋಸ್, ಸೆಕೆಂಡ್ ಡೋಸು ರೆಕಮೆಂಡ್ ಮಾಡಿದ್ವಿ. ಸೇಮ್ ಅದರ ಪ್ರಕಾರನೇ ಇರಲಿ, ಹೆಂಗೂ ಇವ್ರಿಗೆ ರೆಕಮೆಂಡ್ ಮಾಡ್ತಾ ಇದೀವಿ ಮಣ್ಣಿನ ಪರೀಕ್ಷೆ ಅಂದ್ಕೊಂಡು ಅಪೂರ್ವ ಅಂತ ಎರಡನೇ ಡೋಸಲ್ಲಿ ನಾವು ಕಬ್ಬಿನ ಸ್ಪೆಷಲ್, sugarcane ಸ್ಪೆಷಲ್ ಅಂತ ಕರಿತೀವಿ ಅದನ್ನು. ಅದಕ್ಕೆ ಕಬ್ಬಿಗೆ ಅವಶ್ಯಕವಾಗಿರೋ ಪೋಷಕಾಂಶಗಳು ಅದನ್ನು ಹಾಕಿ ಒಂದು sugarcane ಸ್ಪೆಷಲ್, ಅದ್ರ ಜೊತೆಗೆ ಅಲ್ಟ್ರಾಸೆಟ್ ಅಂತ ಸಾಯಿಲ್ ಕಂಡೀಷ್ನರ್, ಒಂದು ಸಾಯಿಲ್ ಅದನ್ನು ಕ್ಯಾಲ್ಸಿಯಂ ಮ್ಯಾಗ್ನೇಷಿಯಂ ಸಲ್ಫರ್ ಕಾಂಬಿನೇಷನ್ ಇರುವಂಥ ಒಂದು ಸಾಯಿಲ್ ಕಂಡೀಷ್ನರು ಅದರ ಜೊತೆ ಕೊಟ್ಟು ಒಂದು ಕಾಂಪ್ಲೆಕ್ಸ್ ಫರ್ಟಿಲೈಸರ್ ರೆಕಮೆಂಡ್ ಮಾಡಿ ಎರಡನೇ ಡೋಸ್ ಅದನ್ನು ಕೊಟ್ಟಿದ್ದೀವಿ. ಇವಾಗ ಎರಡನೇ ಡೋಸ್ ಆದಮೇಲೆ ನಾವು ಇವ್ರ ಪ್ಲಾಟ್ ವಿಸಿಟ್ ಕೊಟ್ಟಾಗ ನಮಗೆ ಇವಾಗ ಕಂಡಿರೋ ಪ್ರಕಾರ ನೀವು ಇವಾಗ ನೋಡ್ತಾ ಇರ್ಬೋದು, ಇವ್ರದ್ದು ಎಂಟು ಸಾವಿರದ ಐದು ಕಬ್ಬಿನ ತಳಿ. ಇದನ್ನು ಯಾವ ಥರ ಇಲ್ಲಿ ಗಣಿಕೆ ಕಟ್ಕೊಂಡಿದೆ, ಅದರ ಸೈಜ್ ಏನು, ಇಂಟರ್ನೋಡ್ಸ್ ಸೈಜ್ ಯಾವ ಥರ ಬಂದಿದೆ, ಇದನ್ನು ನೋಡ್ಕೋಬೋದು. ಕಬ್ಬು ಯಾವ ಥರ ಬೆಳೆದಿದೆ ಅಂತ ನೀವು ಎಲ್ಲ ಕಂಪ್ಲೀಟಾಗಿ ಪ್ಲಾಟ್ ಸುತ್ತಾಡಿ ನೋಡ್ಬೋದು. ಇದನ್ನು ಇವರು ಈ ಸತಿ ಕಂಪ್ಲೀಟಾಗಿ ಸಾವಯವ ಮಾಡೋಣ ಅಂತ ಹೇಳಿ ಅವರು ಇವು ಅರ್ಧ ಸಾವಯವ, ಆಲ್ಮೋಸ್ಟ್ ಏನು ನೈಂಟಿ ಪರ್ಸೆಂಟ್ ಸಾವಯವ, ಒಂದು ಟೆನ್ ಪರ್ಸೆಂಟು ಸರ್ಕಾರಿ ಗೊಬ್ಬರ ಆ್ಯಡ್ ಮಾಡಿ ಮಾಡಿರುವಂಥದ್ದು. ಸೊ ಎಲ್ಲಿ ಅವಶ್ಯಕ ಸರ್ಕಾರಿ ಗೊಬ್ಬರದ್ದು ಎಲ್ಲಿ ಅವಶ್ಯಕ ಇರುತ್ತೋ ಅದನ್ನು ಮಾತ್ರ ಕೊಟ್ಟು ಕಂಪ್ಲೀಟಾಗಿ ನಾವು ಸಾವಯವ ಮುಖಾಂತರ ಈ ರಿಸಲ್ಟನ್ನು ಇವತ್ತು ಪಡ್ಕೊಂಡಿದ್ದೀವಿ. ಇದೇ ಥರ ಎಲ್ಲ ರೈತರು ನಮ್ಮ ಹತ್ರ ಮಾಹಿತಿ ತಗೊಂಡು ಅವರ ಮಣ್ಣಿನ ಪರೀಕ್ಷೆ ಮಾಡಿಸಿ ಅದರ ನಮ್ಮಿಂದ ಅವ್ರಿಗೆ ಉತ್ತಮವಾಗಿ ಲಾಭ ಪಡ್ಕೋಬೇಕು ಅಂತ ಹೇಳಿ ನಾವು ಆಶಿಸುತ್ತೇವೆ. ನೀವು ಹೆಚ್ಚಿನ ಮಾಹಿತಿಗಾಗಿ ಕೆಳಗಂಡ ನಂಬರ್ಗೆ ಸಂಪರ್ಕಿಸಬೇಕಾಗಿ ವಿನಂತಿ. ನಿಮಗೆ ಎಲ್ಲ ಥರದ ಮಾಹಿತಿನೂ ಅಲ್ಲಿ ಸಿಗುತ್ತೆ.